ಹಲೋ, ನಮಸ್ಕಾರ. ಇವತ್ತು ನಾವು ಏಡ್ ಹಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ ನಮ್ಮ ತೋಟದಲ್ಲಿ. ನಮ್ಮ ಆಫೀಸ್ನವರೆಲ್ಲರೂ ಕೂಡ ಬಂದಿದ್ದಾರೆ. ಆ, ಯತೀಶ್, ವಿನಯ್, ಕದ್ರ, ಆಮೇಲೆ ಕೌಶಿಕ್, ರೇಖಕ್ಕ ಎಲ್ಲರೂ ಕೂಡ ಬಂದಿದ್ದೇವೆ. ನಾವು ಆ, ಏಡ್ ಹಿಡಿಲಿಕ್ಕೆ ಹೋಗ್ತಾ ಇದ್ದೇವೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಆ, ಒಂಥರ ಮಳೆಗೆ ಒಂಥರ ಚೆನ್ನಾಗಿದೆ, ಒಂಥರ ಎಕ್ಸ್ಪೀರಿಯನ್ಸ್. ನಿಮಗೂ ತೋ- ನಿಮಗೆ ಕೂಡ ತೋರಿಸ್ತೀನಿ ನಾನು ಯಾವ ಥರ ಏಡ್ ಹಿಡಿತೀವಿ ಅಂತ. ಬನ್ನಿ.
ಹ್ಮ್.
ಫಸ್ಟ್ ಇವಾಗ ನಮಗೆ ಸರ್ಚ್ ಮಾಡ್ಕೊಂಡು ಬಂದು ಅಂತ ಕಣಿ ಸಿಕ್ಕಿದೆ. ವಿನಯ್ ಫಸ್ಟ್ ಹಿಡಿತಾನಂತೆ, ನೋಡುವ.
ಹಾ
ಇಲ್ಲಿಗೆ ಪೊಟ್ಟೆ ಕೂಡ
ಅಲ್ಲಿ ಕೋಳಿಯ ಎಂತ ಕೋಳಿಯ
ವಿನಯಣ್ಣನಿಗೆ ಏ ಕೋಸಿ ಕೋಸಿ
ವೇಸ್ಟ್ ವೇಸ್ಟ್
ಪೊಟ್ಟೆ ಎಂತಾದ್ರು ಕೋಳಿಯ ಎಂತ
ಹಾ
ವೇಸ್ಟ್ ವೇಸ್ಟ್.
ವೇಸ್ಟೇಜ್.
ಕೋಳಿಯ ವೇಸ್ಟ್ ತಗೊಂಡ್ಬಂದಿದ್ದೇವೆ ನಾವು. ಆ, ಕೋಳಿ ವೇಸ್ಟ್ ಈಗ ಯತೀಶ್ ಕೂಡ ಟ್ರೈ ಮಾಡ್ತಾ ಇದ್ದಾನೆ.
ಯತೀಶ್ ಎಲ್ಲಿದ್ದಾರೆ?
ಸ್ಟಾರ್ಟಿಂಗ್ ಇಲ್ಲಿಂದ ಬಿಡ್ತಾ ಇರುವಂತಹದ್ದು ಈಗ ನೋಡುವ.
ರಡ್ಡು ಪಾಲು ಅಂಪು.
ಯತೀಶಣ್ಣನಿಗೆ ಯತೀಶಣ್ಣನಿಗೆ ಜೈ.
ಜೈ.
ಕಲ್ಲು ಬಿಡಿ, ಕಲ್ಲು ಉಂಟು.
ಏಯ್, ನೀವು ಕಾಣುದೇ ಇಲ್ಲ.
ಗ್ರೀನ್ ಗ್ರೀನ್ ಮೇಲೆ ಹಾಕುದಾ? ಒಳಗೆ ಹಾಕಿದ್ರೆ ಫುಲ್ ಹೊತ್ಕೊಂಡು ಹೋಗ್ಬೋದಲ್ಲ ಇದು.
ಯಾವುದು ಕೊಲೆಗೆ?
ಈಗ ಎಂತ ಐಡಿಯಾ ಅದು?
ಐಡಿಯಾ ಐತೆ ಬೀಜ ಅಲ್ಪ
ಎಂತ ಐಡಿಯಾ? ನೀವು ಯೂಟ್ಯೂಬ್ ಅಲ್ಲಿ ನೋಡಿದಂತ?
ಆಯ್ತಾ ಪರಿಮಳ ಬರ್ಕೊಂಡು ಪೂರ.
ಹ್ಮ್.
ಕೊಂಚ ಬ್ಯಾಗ್ ಹಿಡಿತೇನೆ ಚೂರು.
ಬೊಕ್ಕೊಂಜಿ ಬ್ಯಾಗಡೆ ಏನಂದ ತಂದೆ ದೀಪ ಆ ಮಲ್ಲ ಕನೆಟ್ ಒಂದು ಬ್ಯಾಗ್ ಒಂದು ಸೈಡ್ ದೀಪ.
ಅದೇ ಅದೇ ಅಲ್ಲಿಗೆ ಅದು ಇದಲ್ಲೆಲ್ಲ ಸೇರುದಲ್ಲ. ನಾವಿವಾಗ ಇಟ್ಟಿದ್ದೇವೆ ಅಲ್ಲಿ. ಈಗ ಒಂದು ಟೀ ಎಲ್ಲ ಕುಡ್ಕೊಂಡು ಬರುವ, ಆಮೇಲೆ ಬಂದು ಇಲ್ಲಿ ಆ ಏಡನ್ನು ಹಿಡಿಲಿಕ್ಕೆ ಉಂಟಂತೆ, ನೋಡುವ. ಯತೀಶು ಅಲ್ಲಿದ್ದಾನೆ.
ರೀಲ್ಸ್ ಮಾಡುವ.
ಪೂಜಕ್ಕ ಬನ್ನಿ.
ಇದೆಲ್ಲ ಸಿಗ್ಲಿಕ್ಕಿಲ್ಲಲ್ಲ?
ಇದರಲ್ಲಿ ಸಿಗ್ ಅಲ್ಲ ಸಿಗ್ಲಿಕ್ಕೆಲ್ಲ ಇರ್ಬೋದು, ಆದ್ರೆ ಅಷ್ಟು ಬೇಗ ಕ್ಯಾಚ್ ಮಾಡ್ಲಿಕ್ಕೆ ಕಷ್ಟ.
ಇರ್ಬೋದು. ಇಂದ ದೀಪದ ಒಲ್ಲದಿಲ್ಲ ಇಲ್ಲದ್ರೆ ಬೇರೆ.
ಇದು ರೀಲ್ಸ್ ಮಾಡುವ.
ಏ ಇವಳೇ, ನಾವು ಈಗ ಒಂದು ಕಣಿ ಇಟ್ಟೇವಲ್ಲ, ಆ- ಅದೇ ತರ ಬೇರೆ ಕಣಿ ಉಂಟಾ?
ಹ್ಮ್ ಹೌದು, ನಾ ಅಲ್ಲಿ ಅದೇ ಅದೇ ಕಣಿ ಜಾಯಿಂಟ್ ಆಗುದು ಮನೆ ಅಂಗಳ ತನಕ.
ಅದು ಸರಿ, ಅದಕ್ಕೆ ಆ ಕಣಿ ಬೇರೆ.
ಅತ್ತತ್ತೆ ಇಂದೇ ಇಂದು ಇಂಚಿ ಬರ್ರೆ ಕಷ್ಟ ಕತ್ತಲೆಗು ಅಲ್ಪ ಐನ ಮಿತ್ತು ದೀಕ ಅದ.
ಇಲ್ಲ, ಬೇರೆ ಇಲ್ಲ.
ಅಯ್ಯೋ ಬಿದ್ದುಬಿಟ್ಟೆ ಬಿದ್ದುಬಿಟ್ಟೆ. ಎಲ್ಲಿ ನೋಡ್ಬೋದು, ಇದೇ ಕಣಿಗೆ ನಾವು ಇದು ವೇಸ್ಟೇಜ್ ಇಟ್ಟದ್ದು.
ಹೋಗುವ ಇನ್ನು ಅವರ ಮನೆಗೆ ಹೋಗಿ ಹೋಗಿ ಮತ್ತೆ ಒಂದು ಆಲ್ಮೋಸ್ಟ್ ಏಳು ಏಳುವರೆ ಆಗುವಾಗ ಬರ್ಲಿಕ್ಕೆ ಇರ್ಬೋದು.
ಚಾಯ್ ಕೊಡ್ತು.
ಹಾಂ, ಚಾ ಚಾ ಕುಡಿದು ಬರದಂತೆ. ಇಲ್ಲಿ ಏಡಿ ಉಂಟಾ ಅಂತ ನೋಡಿಕೊಂಡು ಹೋಗ್ತಾ ಇದ್ದಾರೆ
ಹಾಗೆ ಗೊತ್ತಿಲ್ಲ ಅವರ ಅಣ್ಣ ಒಬ್ಬ.
ಹೋಗ್ತಾ ಇದ್ದಾರೆ.
ಹಾ, ಬರ್ತಾನೆ ಅದಕ್ಕೆ ಸರಿ ಆಗ್ತದೆ.
ಇಲ್ಲಿ ವಾಪಸ್ ಯತೀಶಣ್ಣ ಹೋಗಿ ಇದಿಡ್ತಾರೆ, ವೇಸ್ಟೇಜ್ ಇಡ್ತಾರಂತೆ. ಏ ಒಮ್ಮೆ ಉಳಿದಿದ್ದೆ ಇಲ್ಲಿಗೆ ಇಡ್ತಿದ್ದಾರೆ. ಎಲ್ಲಿ ಹಿಡಿದು ಯತೀಶಣ್ಣ? ಹೇಗೆ ಇಡುದು ಅಂತ ತೋರಿಸ್ತಾರೆ ಈಗ. ಹೀಗೆ ಇಡುದು. ಆದಮೇಲೆ ಅದು ಏಡಿ ಇದ್ದರೆ ಅಲ್ಲಿಗೆ ಬರ್ತದೆ, ಅದು ಅದನ್ನು ತಿಂತಾ ಇರ್ತದೆ. ಮತ್ತೆ ನಾವು ಏಡಿ ಹಿಡಿಯುವುದು.
ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಏಡಿ ಹಿಡಿಯುವ ಸಾಹಸ ಮಾಡ್ತಾ ಇದ್ದಾರೆ.
ಹೆಬ್ಬಾವು ಹಿಡೀಲಿಕ್ಕೆ ಹೆಬ್ಬಾವು ಹಿಡೀತಾರೆ
ಸೈಡ್ ನಲ್ಲಿ ನಮಗೆ ಒಂದು ಹೆಬ್ಬಾವು ಕೂಡ ಸಿಕ್ತು.
ಎಲ್ಲಿದ್ದಾರೆ? ಆ,
ಇವಾಗ ಸ್ಟಾರ್ಟಿಂಗ್ ಫೈಲ್ ಆಗಿದೆ, ನೋಡುವ ಮುಂದೆ ಏನಾಗತ್ತೆ ಅಂತ.
ಅಲ್ಲ
ಅವರೆಂತ ಮಾಡುದಲ್ಲಿ?
ಅಲ್ಲ ವಿನಯಣ್ಣ,
ದಾದ ಅನ್ನಾರು.
ನಾಲ್ಕು ಬಂಡಿ ಇತ್ತಂడి ದಾಯ್ತನ ನಮ್ಮ ದಾಟುತ್ತಿಲ್ಲ, ರೇಖಕ್ಕ ದಾಟುತ್ತ ಇರಲ್ಪ.
ಏ ಮೆಲ್ಲ ಮೆಲ್ಲ. ಅದೇ ಅದಕ್ಕೆ ಬೊಲ್ಲ ಬರ್ಲಿಕ್ಕಿಲ್ಲ.
ನಾನು ಹೋಗ್ಬೋದಕ್ಕ ಅದ್ರಲ್ಲಿ ಸೀದಾ?
ಹೌದಲ್ಲ,
ಯತೀಶ್
ಮಾತಾಡಿದ್ರೆ ಎಂತ ಆಗುದಿಲ್ಲ ಅಕ್ಕ ಅದು.
ಹೌದಾ?
ಯತೀಶರೇ, ಕಿವಿ ಕೇಳುದಿಲ್ಲ ಅಂತ ಅದಕ್ಕೆ.
ಎಂತಾಗುದಿಲ್ಲ? ಹೌದಾ?
ಹ್ಮ್, ಹೌದಾ?
ಅದಕ್ಕೆ ಎಂತ ಆಗುದಿಲ್ಲ, ಓಡುದಿಲ್ಲ ಅದು. ಓಡ್ತದೆ ಇದು, ಅದಿಲ್ಲ ಅಂದ್ರೆ ಓಡ್ತದೆ.
ಒಡ್ಡಿ ಅಂತ
ವೀಕ್ಷಕರು ಎಂತ ಮಾಡ್ತಿದ್ದಾರೆ?
ಹ್ಮ್
ಐಕ್ಕು ಹುಚ್ಚು ನಾವು.
ಹ್ಮ್ ಮಾಡಿ ಕಳಿಸ್ತೇನೆ.
ಎಂತ ಮಾರ್ರೆ?
ಹಾಂ,
ಅವಯ್ಯ.
ಎಸ್ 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 ಎಲ್ಲ ಮಾರ.
ಬಾಬಾ.
ಬೇಜಾರ ಬರ್ತದೆ ಜಾಬ್ ಜಂಜಿರುವ ಈ ತೂನು ಕರೆಕ್ಟ್ ತೂನು ಪರಿಮಳ ಬರ್ತದೆ ಇದು.
ಆದ್ರೆ ಅದು ಹೇಗಿರುತ್ತದೆ ನೋಡ್ಲಿಕ್ಕೆ?
ಇಲ್ಲ ಕತ್ತಿ ನೀನೆ,
ಜಾಸ್ತಿ ತುಂಬ ಮಿಕ್ಕ ಓಜನೆ ಬಾರ್ನಲ್ಲಿ
ಇಲ್ಲ ಕತ್ತಿ ನೀನೆ.
ದುಂಬು ಮಾಡಿ ರೈಟ್ ಬಾರ್ ತಿರೋ ತಿರೋ ಅಂತ ಬಂತ ಇದರ ಸೈಡ್ ಬಲ ಎಲ್ಲ ಮಿಸ್ ಆಗ್ತದೆ.
ತರಕೆ ಕೂತೋನಿ ಅವಿನ.
ಕರೆಕ್ಟ್ ಸರಿ ಸರಿ ಕ್ರಾಸ್ ನೀರು ಕ್ರಾಸ್.
ಮಾಡೋಣ.
ರಿಟೈರ್ಮೆಂಟ್ ಇರ್ಬೋದು.
ಮಾತ ಲೈಟ್ ಮಾಡೋಂದ್ರೆ ಬಿರಾರ್ದ ಲೈಟ್ ಮಾಡ್ಲಿ ಯಾವ
ವೀಕ್ಷಕರ, ನೀವು ನೋಡ್ತಾ ಇದ್ದೀರಾ ಎಷ್ಟು ಡೆಂಜಿಗಳು ಉಂಟು ಅಂತ, ಏಡಿಗಳು.
ಹೌದು.
ನೀವು ನೋಡ್ಬೋದು ಯಾವ ರೀತಿ ಏಡಿ ಉಂಟು ಅಂತ. ನಮ್ಮ ಅನಿಲ್ ಅವರು ಇಟ್ಕೊಂಡಿದ್ದಾರೆ. ಎಂತ
ನಾಯಿ.
ಪಂಜಿ ಸರಿ ಇಟ್ಟು ಬೋರಿ
ನಾವು ಈಗ ಏಡಿ ಹಿಡಿಲಿಕ್ಕೆ
ಯಾವ ಗ್ರೂಪ್ ಹಾಕಿದ್ದೇನು?
ಸ್ವಾಪಿಗೆ ಅದು ಗೊತ್ತಾಗುದಿಲ್ಲ, ಸುಮ್ಮನೆ ಹಾಕಿ ಬಿಟ್ಟರೆ ಅಷ್ಟು ಸಣ್ಣ
ಹೋಗಿದ್ದೇವೆ.
ನೀರು ಹಾಕು.
ಇಷ್ಟೇ ಗೊತ್ತೇ ಆಗುದಿಲ್ಲ ಅಂತ ವಿನಯನ ಸೌಂಡ್ ಮಾತ್ರ ಕೇಳ್ತಾ ಉಂಟು.
ಅತ್ತು ರಿಟರ್ನ್ ಬನ್ನಾಗವಲ್ಲ ಇತ್ತು ನನ್ನ ಬರ್ತದ
ಸುಮ್ಮನೆ ಶ್ರೀಧರಣ್ಣನೇ ಗೊತ್ತಾಗ್ತದಲ್ಲ, ಅದಕ್ಕೆ ಹಾಕಿದ್ದು.
ತಲೆಗೆ ಬರ್ತೀನಿ.
ಹ್ಮ್ ಹ್ಮ್.
ಬುಡ್ಲೆ.
ನೀನು ಬೇಡ.
ಆ ಬೊರ್ಚ ಬದಿ ಪೊಡ್ಡಿಯ ಆ ಪೊಡ್ಡಿಯೇ ಬದ್ದಿ.
ಇದು ಒಂಚೂಲ.
ಇದರ ಒಳಗೆ ಒಂದು ಕೆಂಪಿದು ಡೆಂಜಿ ಹೋಗಿದೆ.
ಡೆಂಜಿ.
ಇದು ಮಾರಾಯ.
ಕಂಗ್ರಾಚುಲೇಷನ್.
ಅಣ್ಣ ವಿನಯ, ಇಂಚಿ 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 ಬರ್ತದೆ.
ಏ ಕೈಕ ಬತ್ತೋಚಿ.
ಇಲ್ಲಿ ನೋಡಿ, ಅದು ಮಲ್ಲ ಡೆಂಜಿ.
ಜೆ ಸಿ ಬಿ ಹೇಗೆ ಕಾಣ್ತದೆ ನೋಡ.
ಮತ್ತೆ
ತಾಕ್ತು ಹೋದಲ್ಲ.
ವೀಕ್ಷಕರೇ, ಇಲ್ಲಿ ನೋಡಿ.
ವೀಕ್ಷಕರೇ, ಇಲ್ಲಿ ನೋಡಿ, ಡೆಂಜಿ ಸಿಕ್ಕಿದೆ.
ಇಂದೆರ್ನ ಕತ್ತಿ ಉಂಟು,
ಗೊತ್ತಿಜಿ
ಕತ್ತಿ ಉಂಟು.
ಎಷ್ಟು ಡೆಂಜಿ ಉಂಟು?
ಓ ಬಾಗ ಎಲ್ಲ ಪಕ್ಕ ಪೀಸ ಬೆಜ್ಜ ಬೆಜ್ಜ
ಒಂದು ಮಾರಾಯ ಎಂಕ ನಿರ್ತೀರಿ ಮಾಮು.
ಏ ಕತ್ತಿಬೋದು ಅಂದೆ ಮುಗ್ಲಿಕ್ಕೂ ಸಹ ಇಂಚ ಇಂಚ ಅಂತದೆ.
ಹಚ್ಚುವುದಕ್ಕ ಬೇಡ.
ಎಲ್ಲ ಬುಕ್ ಲ್ಯಾಪ್ಟಾಪ್ ಒತ್ತಿರ ಕೈ ಇಜ್ಜಂಡೆ ಬೆರ್ಲಿ.
ಎಂತ ಅಡ್ವೆಂಚರ್ ಮಾಡಿ.
ಎಷ್ಟು ಗಾಡಿ ಉಂಟು ನೋಡಕ.
ಅಕ್ಕ, ಇದೆಲ್ಲಿ
ಡೆಂಜಿ ಅಂದ್ರೆ ಇದೆ.
ಐತೆ? ಇಲ್ಲಿ ನೋಡ್ಬೋದು, ಇಷ್ಟು ಸಿಕ್ಕಿದೆ ನಮಗೆ ಈಗ.
ಹಿಡ್ಕೊಳ್ಳಿ ಅದನ್ನು, ಹಿಡ್ಕೊ.
ಇಷ್ಟು ಸಿಕ್ಕಿದ್ದು ಅಷ್ಟೇ. ಓ ಅಣ್ಣ ಬರ್ಚಿ ಸಜ್ಜು ಮಾಡು.
ಮಾಡ್ಬೇಕಲ್ಲ, ಸಾರು ಮಾಡುದಿಲ್ಲ.
ಸಜ್ಜು ಮಾಡಿ.
ಈಗ ಆಲ್ರೆಡಿ ಇಷ್ಟು ಸಿಕ್ಕಿದೆ, ಈಗ ಇಷ್ಟು ಸಿಕ್ಕಿದೆ, ಇನ್ನು ಸಿಕ್ಕಿದೆ ಬರ್ತಾ ಉಂಟು ಆಲ್ರೆಡಿ.
ಅಲ್ಲಿ ಬ್ಯಾ ಬ್ಯಾ ನೋಡು, ಎಷ್ಟು ಸಿಕ್ಕಿದೆ ಇಲ್ಲಿ ನೋಡಿ, ಇಷ್ಟು. ಓ ಗಪ್ಪತ್ತಾಯ್ತಲ್ಲ ನಿಮಗೆ ಉಂಟು ಎಷ್ಟು. ಹೌದು,
ಎರಡು ಸಿಗ್ಬೋದಾ?
ಎಂತ ಅಲ್ಲಿ ಎರಡಲ್ಲ ಜಾಸ್ತಿ ಇರ್ಬೋದು.
ಇನ್ನು ಇನ್ನು ಎರಡು ಸಿಗ್ಬೋದಾ ಅಲ್ಲಿ ಅವರಿಗೆ?
ಎಸ್, ಈಗ ಇಲ್ಲಿ ನೋಡ್ಬೋದು ನಾವೆಂತ ಮಾಡ್ತಿದ್ದೇವೆ ಅಂತ. ಇದು ಜೀವನೇ ಉಂಟು ಇದರಲ್ಲಿ, ಜೀವ
ಬರ್ಬೋದು.
ಇದನ್ನೀಗ ಅನಿಲ್ ಅವರು ಮರ್ಡರ್ ಮಾಡಿದ್ದಾರೆ ನೋಡಿ.
ಮರ್ಡರ್ ಮಾಡಿದ್ದೇವೆ. ಈಗ ನೋಡ್ಬೋದು, ಮರ್ಡರ್ ಮಾಡಿ ಎಂತೆಲ್ಲ ಮಾಡ್ತೇವೆ ಅಂತ ನೋಡ್ಬೋದು ಈಗ.
ನೋಡ್ತಾ ಇದ್ದೀರಾ, ನಮ್ಮ ಯತೀಶ್ ಕದ್ರ ಅವರು ಒಂದು ಕುಕಿಂಗ್ ನಲ್ಲಿ ನಿರತರಾಗಿದ್ದಾರೆ.
ಓ ಕೊಟ್ಟಿದ್ದ. ಅವರು ಕ್ಲೀನ್ ಮಾಡ್ತಾ ಇರ್ಲಿ, ನಾನು ಮಸಾಲ ರೆಡಿ ಮಾಡ್ತೇನೆ.
ನಾವೀಗ ಬೆಳ್ಳುಳ್ಳಿ ತೆಗಿತಿದ್ದೇವೆ.
ಎಂತ ಬೆಳ್ಳುಳ್ಳಿ ಕಬಾಬ?
ಬೆಳ್ಳುಳ್ಳಿ ಕ್ಲೀನ್ ಮಾಡ್ತಾ ಇದ್ದೇವೆ.
ಬೆಳ್ಳುಳ್ಳಿ ಕಬಾಬ್.
ಇಂದ, ಸರಿ.
ಹಾ, ಆಯ್ತು, ಜಾಸ್ತಿ ಆಯ್ತು.
ಅವು ಅದಿಲ್ಲ, ಅವು ಬರಿಪಿದ್ದೆ
ಬಾಬಿ ಯಾವತ್ತೆ
ಗಟ್ಟಿ ಹೊತ್ತು ದೆಂಜಿ ಬಿಡು ಜನ ದೆಂಜಿ ಬಿಡ ದೆಂಜಿ ಬಿಡ್ತೀನಿ.
ಏ ಏ ಏ ಏ ಏ ಇಲ್ಲಿ
ಏ ಅಲ್ಲ ಜುವೆಜ್ಜದ ಬಾಬಾಯ್ ಹಾಯ್ ಹೇಳಿ,
ಹಾಯ್ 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 ಮಾಡಿ.
ಹಾಯ್ ಮಾಡಿ,
ಹಾಯ್ ಹಾಯ್ ಮಾಡಿ. ರಡ್ಡು ಕೊಂಬೆ ಈ ಮನ್ಪ ಎಂಚ ಬತ್ತ ಮನ್ಪೆ
ಹಾಯ್ ಮಾಡಿ ಇಲ್ಲಿ.
ಇಂದ ಬೈತಿದ್ವಿ
ಏ ಐತದಾಲ ಇದ್ದೆ ಹೋಗಿ.
ಎಂತದು?
ಮತ್ತೆ ಇಟ್ಟದಲ್ಲ ಒಂದು ನರ್ಚ ಹೊಡೋದು ಒಬ್ರು
ಅಲ್ಲಿ ಬ್ಲಾಸ್
ಬುಕ್ಕ
ನಿಗೆ ಎಣ್ಣೆ ಬಿದ್ದಾರಿ
ಹಾಯ್ ಮಾಡಿ, ಹಾಯ್
ಗಟ್ಟಿ ಬತ್ತು ಗಟ್ಟಿ ಬತ್ತು. ಹಾ, ಗಟ್ಟಿ
ಬರೀತೆ ನೀರು
ಹೀಗೆ, ಹಾಯ್
ಬತ್ತು ಆರಾಮ್ ಕುಂತು
ಎಣ್ಣೆ ಬಿದ್ದಾರಿ ಪರಮಿಗೆ.
ಹೀಗೆ.
ಕುತ್ತುಂಡು ಬೇರೆ.
ಪುಳಿ ಉಂಟಾ? ಪುಳಿ
ಹಾ, ಹುಳಿ ಉಂಟು. ಪೊಡಿ ಹವ ಅಥವಾ ಒಂದವ?
ಎಂತಿದು ಒಂದು ಪುಡಿ ಆಯ್ತು.
ಕೊತ್ತಂಬರಿ ಹುಳಿದ ಪೊಡಿ ಹವ. ಕೊತ್ತಂಬರಿ.
ಪುಡಿಯಾ?
ಹ್ಮ್ ಹ್ಮ್
ಪುಡಿ ಶ್ಯಾ ಹುಡಿ ಅಲ್ಲ.
ಏನಾಗ್ತದೆ ಏನಾಗ್ತದೆ?
ಹ್ಞೂ ಪುಡಿ ನಾನು ಹಾಕುದಿಲ್ಲ. ಇದು ಹುರಿದಿದಾರ?
ಹಾ, ಹುರಿದಿದ್ದಾರೆ.
ಎಂತ?
ಹುರಿದಿದಾರ ಇದು?
ಹಾಕು, ಏನಾಗ್ತದೆ ಎಂತ ಆಗ್ಲಿಕ್ಕಿಲ್ಲ.
ಅಲ್ಲ, ಅವು ಹುಳಿ ಹುಣಸೆ ಹುಳಿ ಅಲ್ಲ, ಹುಡಿ ಹುಳಿಯ?
ಹುಣಸೆ ಹುಣಸೆ
ಹಾ,
ಜೀರಿಗೆ ಹುಳಿ.
ಜೀರಿಗೆ ಹೊಡಿಬೇಕಾ?
ಹ್ಞೂ ಸಾಕು
ಜೀರಿಗೆ ಪೊಡಿ
ಸಾಕಾ ಸಾಕಾ?
ಸಾಕು ಸಾಕು. ನನಗೆ ಅದು
ಜೀರಿಗೆ ಇಲ್ಲೇ ಪೊಡಿ ಮಾಡಬೇಕು.
ಏ ಹೇಳಿ, ಡೀಟೇಲ್ಸ್ ಕೊಡಿ ನೀವು.
ಕೊತ್ತಂಬರಿ ಜಾಸ್ತಿ. ಇದು ಕೊತ್ತಂಬರಿ ಹುಡಿ ನಾವೀಗ ಹಾಕಿರೋದು.
ಹಾಂ
ಹಾ, ಜೀರಿಗೆ ಹಾಕು.
ಅರಿಶಿನ ಇದು ಹುರಿದಿದ, ಎಲ್ಲ ಹುರಿದಿದ.
ಇಲ್ಲ. ಹಾ, ಅದು ಹುರಿದದ್ದು.
ಹಾಗೆ ಸ್ವಲ್ಪ ಬ್ಲ್ಯಾಕ್ ಆಗ್ಬೋದು. ಇದು ಸ್ವಲ್ಪ
ಈ ಕಡೆ ಅರಶಿನ ಪುಡಿ.
ಮೆಂತೆ.
ಹಾ, ಮೆಂತ್ಯ ಪುಡಿ.
ಆ ಗಸಿ ಗಸಿ
ಫ್ರೆಂಡ್ಸ್, ಏನ್ ಗೊತ್ತಾ, ಇವಾಗ ಏಡಿದು ಸಾರು ಸಾರು ರೆಡಿ ಮಾಡ್ತಾ ಇದ್ದಾನೆ ಯತೀಶ್.
ಇಲ್ಲ, ಅಯ್ಯೋ,
ನಮ್ಗೆ ಯಾವುದೇ ತೊಂದರೆ ಇಲ್ಲ, ಎಲ್ಲ ಅವನೇ ಮಾಡ್ತಾ ಇದ್ದಾನೆ.
ಚೂರು ಚೂರು ಹಾಕು. ಕೈಯಲ್ಲಿ ಕೈಯಲ್ಲಿ.
ನೋಡ್ಬೇಕು ಟೇಸ್ಟ್ ಯಾವ ತರ ಆಗತ್ತೆ ಅಂತ ನೋಡ್ಬೇಕು.
ಏ ಹಾಕಲ್ದ ಸುಕ್ಕ ಅಂದ್ಕೊಂಡಿರಿ, ಸುಕ್ಕ ಅಂದ್ಕೊಂಡಿರಿ.
ಹಾಂ
ಮುಕ್ಕಲಾಯ್ತಾ ಬಿಡು, ಮುಕ್ಕಲಾಯ್ತಾ ಬೈದವು.
ಹಾ ಸುಕ್ಕ ಗಸಿ ಅನ್ಬೋದ ಅಂದ. ಹಾ ಸುಕ್ಕ ಅಂಡ ಕ್ಯಾಲೋರೀಸ್ ಜಾಸ್ತಿ ಆಗ್ತದೆ, ಕ್ಯಾಲೋರೀಸ್ ಜಾಸ್ತಿ ಆಗ್ತದೆ ಸುಕ್ಕ ಮಾಡಿದ್ರೆ.
ಇಲ್ಲಿ ನೋಡಿ, ಇಲ್ಲಿ ಕಡಿಯುವಾಗ ಹಾಕಿದ್ದೇನೆ ಸುಮಾರು.
ಕಾಣೋದಿಲ್ಲ.
ಯತೀಶ್ ಅವರೇ, ಯಾಕೆ ಶಿಫ್ಟ್ ಮಾಡಿದಲ್ಲಿ ಇಲ್ಲಿಗೆ?
ಆ್ಯಕ್ಚುಲಿ ಇದಕ್ಕೆ ಲೋ ಫ್ಲೇಮಲ್ಲಿ ಹುರಿಬೇಕು ಇದನ್ನು.
ಹಾಂ
ಮತ್ತು ಇದರಲ್ಲಿ ಈಗ ಆಲ್ರೆಡಿ ಸ್ವಲ್ಪ ನೀರಿನ ಅಂಶ ಉಂಟು, ಸ್ವಲ್ಪ ಡ್ರೈ ಆಗಲಿ.
ಹಾಂ
ಈ ಆನಿಯನ್ ಎಲ್ಲ ಹಾಕಿ ಹುರಿಯುವಾಗ ಸ್ವಲ್ಪ ಮಸಾಲ ಬರ್ತದೆ ಜಾಸ್ತಿ, ಹಾಗೆ ಜನ ಕೂಡ ಜಾಸ್ತಿ ಉಂಟಲ್ಲ.
ಹಾಂ ಹಾಗಾಗಿ
ಸೊ ಹಾಗೆ ಗಸಿ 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 ಮಾಡುವ. ನೀನು ತಿನ್ನುದಿಲ್ಲಲ್ಲ, ನಿಮಗೆ ಗಸಿ ಮಾಡಿ ಇಟ್ಟಿದ್ದಾರೆ.
ಹಾಂ ಇಲ್ಲ ಇಲ್ಲ. ಈಗ
ಇಂದ ಹುಳಿ ಇಲ್ಲ ಹುಳಿ
ಹಾ ಹುಡಿ
ನೋಡ್ಬೋದು, ನಮ್ಮ ಯತೀಶ್ ಅವರು ಒಂದು ಈಗ ಪಾಕ ಮಾಡ್ತಾ ಇದ್ದಾರೆ.
ಈಗ ಹುರಿಯುವ ಇದೆಲ್ಲಿ ಉಂಟು ಕಡಿಯುವಂಥದ್ದು.
ಎಂತ ಆಗ್ತದ ಕಡಿಯುವಂತ ಇದು ಕೊಟ್ಟದ್ದು.
ಇನ್ನು ಸಹ ಇನ್ನು ಸಹ ಎಷ್ಟು ಹೊತ್ತು ಬೇಕಾಗ್ತದೆ?
ಅಂದ್ರೆ ಈಗ ಹುರಿಯುವಾಗ ಸ್ವಲ್ಪ ಇದಕ್ಕೆ ಹೊಗೆ ಆಡ್ತದೆ, ಹೊಗೆ ಆಡಿ ಒಂದು ಸ್ಮೆಲ್ ಬರ್ತದೆ.
ಹಾಂ ಹೊಗೆ ಬರ್ಲಿಕ್ಕೆ ಇದು ಗ್ಯಾಸ್ ಅಲ್ಲ ಸರ್?
ಅಲ್ಲ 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 ಅಲ್ಲ, ಇದರಿಂದ ಒಂದು ಸ್ವಲ್ಪ ಫ್ಲೇಮ್ ಬರಬೇಕು.
ಮತ್ತೆ ಇದರಿಂದ ಅಂದ್ರೆ ಅವ್ರು ಹೇಳ್ತಿರುವಂತ ಇದರಿಂದ ಇದು ಒಳ್ಳೆ ಅಲ್ಲ, ಹಾಗೆ ಇದರಲ್ಲಿ ಹ್ಮ್
ಹಾ ಇದರಿಂದ ಬರಬೇಕು. ಹಾ ಅದರಿಂದ ಬರುವಾಗ ಒಂದು ಫ್ಲೇಮ್, ಒಂದು ಫ್ಲೇವರ್ ಬರ್ತದೆ ಒಂದು.
ಹಾಂ
ಆವಾಗ ಅದೊಂದು ಫ್ರೈ ಆಗಿದೆ ಅಂತ ಅಂದಾಜು ಸಿಗ್ತದೆ.
ಅಂದಾಜು
ಹ್ಮ್ ನಿಮಗೆ ಬರ್ಲಿಕ್ಕಿಲ್ಲ, ನಮಗೆ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ
ಬರೀ ವಿಡಿಯೋ ಮಾತ್ರ ಮಾಡುದಲ್ಲ, ಪದಾರ್ಥ ಮಾಡ್ತೀರಾ ನೋಡುವ.
ನೋಡುವ, ಅಷ್ಟೇ ಸಾಕು ನಮಗೆ.
ಒಂದು ಮಾತ್ರ ಒಂತೆ ಅಂದು ಬರ್ಪುಂಡು ಕಲರ್.
ಅಂದ್ರೆ ನೀವು ಎಂತ ಹೇಳುದು ಒಮ್ಮೆ ವೀಕ್ಷಕರಿಗೆ ಹೇಳಿ.
ನೆಕ್ಕಿ ನೋಡು.
ಅಂದ್ರೆ ಈ ನಾವು ಆಲ್ರೆಡಿ ಹುರಿದಿಟ್ಟ ಸಾಮಾನನ್ನ ಪು- ಪುನಃ ಹುರಿದ್ರೆ, ಪುನಃ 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 ಹುರಿದ್ರೆ ಸ್ವಲ್ಪ ಬ್ಲ್ಯಾಕ್ ಆಗ್ತದೆ, ರೆಡ್ಡಿಶ್ ಬರುತ್ತೆ.
ಪುನಃ ಯಾರ ಪುನಃ ಹ? ಈಗ ಇಲ್ಲ ಇನ್ನೊಂದು ರೆಸಿಪಿ ಆಗ್ತಾ ಉಂಟು ಯತೀಶ್ ಅವರೇ.
ನೋಡಿ, ಆ ಕಲರ್ ಬರ್ತದೆ, ಆ, ಆ ಕಲರ್ ಮಸಾಲ ಬರ್ತದೆ.
ಈ ಕಲರ್ ಬರ್ತದಂತ ನೋಡಿ. ಯತೀಶ್ ಅವರು ಒಂದು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ದಾರೆ ಇದು ಆ ರೀತಿ ಕಲರ್ ಬರ್ತದೆ ಅಂತ.
ತೆಕ್ಕಿ
ಇನ್ನು ಅದೊಂದು ರುಬ್ಬಿದ ನಂತರ ಗೊತ್ತಾಗುದಲ್ಲ.
ಹ್ಮ್
ನೀವೆಂತ ಹುಡುಕುದಂತೆ ಈಗ?
ಹುಡುಕುದಲ್ಲ, ಸ್ಮೆಲ್ ತೆಗಿತಾ ಇರೋದು.
ನೋಡಿ, ಇಲ್ಲಿ ಒಂದು ರೆಸಿಪಿ ಮತ್ತೆ ಇದೊಂದು ಈಗ ಮಾಡ್ತಾ ಇದ್ದಾರೆ ಯತೀಶ್ ಅವರು. ಹೇಗೆ ಪರಿಮಾಣ ಎಲ್ಲ ನೋಡ್ತಾ ಇದ್ದಾರೆ.
ಈ ಆನಿಯನ್ ಯಾರು ಕಟ್ ಮಾಡಿದ್ದು? ಸ್ವಲ್ಪ ದೊಡ್ಡದು ಮಾಡಿದ್ದೀರಾ?
ಅದು ಕಟ್ ಮಾಡಿದ್ದು ನಂಗೆ ಗೊತ್ತುಂಟು ಯಾರು ಅಂತ. ಇವನು ಕಟ್ ಮಾಡಿದ್ದು, ಇವನು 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 ಇವನು.
ಹಾ ಆಯ್ತು, ಅವನಷ್ಟೇ ಚಿಕ್ಕದಾಗಿದೆ.
ಪ್ರಮಾಣ.
ಇದನ್ನು ಈಗ ಹುರಿದ ಹುರಿದದ್ದಷ್ಟೆಲ್ಲ ಆಲ್ರೆಡಿ.
ಹ್ಮ್
ಈಗ ಇದಕ್ಕೆ ಮಿಕ್ಸಿಗೆ ಹಾಕಿ ಒಮ್ಮೆಲೆ ಹುರ್ ಹುರಿಬಾರ್ದು.
ಹ್ಮ್
ಆ್ಯಕ್ಚುಲಿ ಒಂದು ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಹುರಿಬೇಕು. ಬಿಸಿ ಜಾಸ್ತಿ ಆದರೆ ಮಿಕ್ಸಿ ಹಾಳಾಗುತ್ತೆ,
ಮಿಕ್ಸಿ
ಹಾಳಾಗುತ್ತೆ.
ಒಮ್ಮೆ ಬಿಸಿ ಆಗ್ತದ.
ಅಂದರೆ ಒಳ್ಳೆ ಕಂಪನಿ ಬ್ಲೇಡ್ಗಳು ಉಳಿತದೆ, ಟೆಂಪ್ರೇಚರ್ ತಡ್ಕೊಳ್ತದೆ.
ಹ್ಮ್ ಹ್ಮ್
ಇನ್ನು ಕೆಲವು ಲಾಟ್ಪೋಟ್ ಕಂಪನಿಗೆಲ್ಲ ಬ್ಲೇಡ್ ಎಲ್ಲ ಕಟ್ ಆಗ್ತದೆ.
ಲಾಟಪುಟ ಅಂದ್ರೆ?
ಲಾಟ್ಪೋಟ್ ಕಂಪನಿ ಅಂತ ಹೇಳ್ಬೋದು ನಾವು, ಲೋಕಲ್ ಕಂಪನಿ ಅಲ್ಲ. ಲೋಕಲ್ ಕಂಪನಿ ಒಳ್ಳೆ ಬರುತ್ತೆ, ತೊಂದರೆ ಇಲ್ಲ. ಕೆಲವು
ಈಗ ನೀವು ಇದಕ್ಕಿಂತ ಮುಂಚೆ ಈ ಒಂದು ರೆಸಿಪಿಯನ್ನು ಮಾಡಿದ್ದೀರಾ ಯತೀಶ್ ಅವರೇ?
ಓ ಬೇಕಾದಷ್ಟು ಸಲ ಮಾಡಿದೆ, ತಿಂದಿದೆ, ತೀಗಿದೆ, ಎಲ್ಲ ಮಾಡಿದೆ.
ಅಷ್ಟೇ. ಎಂತ?
ರಾಮ ಇದ್ದದಾ? ರಾಮ ಇದ್ದದಾ? ಬುಲೆಟಿನ್ ಮಾಡಿದ
ಹಾ, ಯಾಕೆ
ಹಾ, ಕೇಳಿದೆ ಹಾಗೆ ಕೆಲಸ ಸುಮ್ಮನೆ ಕೇಳಿದೆ ಆಮೇಲೆ.
ಎಸ್, ಈಗ ನೆಕ್ಸ್ಟ್ ನೀವೆಂತ ಹುಡುಕುದು ಅಂತ ಹೇಳಿ.
ನೆಕ್ಸ್ಟ್ ನಾವು ಆ್ಯಕ್ಚುಲಿ ಮಾಡಬೇಕಾದ್ರೆ ಒಲೆಯಲ್ಲಿ ಮಾಡಿದ್ರೆ ತುಂಬ ಒಳ್ಳೇದು.
ಇಲ್ಲಿ ನೋಡಿ ಇಷ್ಟಾಗಿದೆ. ಆಗ ಇಷ್ಟು ಕಾಣ್ತಿತ್ತು, ಈಗ ನೋಡಿ ಇಷ್ಟೇ ಇರುದು. ಇದು ನೋಡಿ, ಇದು ನೋಡ್ಬೋದು ಎಷ್ಟು ದೊಡ್ಡ ಉಂಟು ಅಂತ. ಒಂದು ಪಾತ್ರ ಐಕೆ ನಾ ಬುಚ್ಚ ಏ ಆಯ್ಕೆ ಅಲ್ಲ.
ಮೂಲ ಪಾಡಿ ಬುಕ್ಕ ಐಕ್ ತಿಪ್ಪು ಅದು ಯಾರಿಯ ಪಾಡಕ್ಕೆ
ಈಗ ನೋಡ್ಬೋದು ಫೈನಲ್ ಆಗಿ ನಾವು ಎಲ್ಲ ಫ್ರೆಶ್ ಆಗಿ ತೊಳೆದು ಹೇಗುಂಟಂತ ನೋಡಿ.
ಇಲ್ಲ
ಇಷ್ಟಾಗಿದೆ. ಆಗ ಇಷ್ಟಿತ್ತು, ಕೈ ಐತಲ್ಲ, ಆಗ ಇಷ್ಟಿತ್ತು, ಈಗ ಇಷ್ಟಾಗಿದೆ. ಬನ್ನಿ ಹೋಗುವ. ಇದಕ್ಕೆ ಇನ್ನು ಅರಶಿನ ಹಾಕ್ಲಿಕ್ಕೆ ಉಂಟು ಸ್ವಲ್ಪ.
ಅದೇ
ಅರಶಿನ ಮತ್ತು ಚಂದನದ
ಉಪ್ಪು
ಇನ್ನೆಂಚಿನ ಕೊತ್ತಂಬರಿ ಸೊಪ್ಪು ತಲೆಗೆ ಆತದೆ ಬಣ್ಣ ಗೊಂಜಿ ಗಟ್ಟಿ ಇತ್ತು ಇತ್ತ ಈತಿಲ್ಲ.
ಸೀ
ಎಷ್ಟಿಗಿತ್ತು ರೋಟನ? ಟೋಟಲ್ ಎಷ್ಟು? ಹದಿನೈದು ಇತ್ತಾ?
ಅಲ್ಲಿ ಏನೋ ಉಂಟು
ಎಲ್ಲಿ ಒಂದೇ ಕುಂಟು ಬಂತು.
ಉಂಟು. ನಮ್ಮ ಕುಕ್ ಸ್ಪೆಷಲಿಸ್ಟ್
ಎಂತ ಇದು? ವೈರಸ್ಸಾ?
ಇವರು ಹಂದಿ ಗಜ್ಜು ಎಲ್ಲ ಚಂದ ಮಾಡ್ತಾರೆ.
ಅಂದಿ ಕಜ್ಬು.
ಏ ನನಗೆ ಒಂದು ಹೊಸ ಹೆಸರು ಇಟ್ಟಿದ್ದಾರೆ, ಕುಕ್ಕು ಕದ್ರ. ವಿನಯಣ್ಣ ಕಲ್ಲವರು ಸೆಟ್ಟಿದ್ದಾರೆ
ಕುಕ್ಕದ್ರ ಕದ್ರ ಕುಕ್ಕೆ ದಂಡಿಯ
ಮಿಸ್ಟರ್ ಕುಕ್,
ಅಂತ ಸಮ.
ಮಂಜ
ಮಿಸ್ಟರ್ ಕುಕ್ಕರ್
ತೆಗಿಲ್ಲ ನಾ ಕೋಳಿ ವೈಟ್ ಇಡ್ತೀಯಾ?
ವಿನಯನ ಒಂದೇ ಒಂದೇ ಐಟು ದಾಲ ವೇಸ್ಟೇಜ್ ಇಪ್ಪಾಂದು ಕ್ಲೀನ್
ಕ್ಲಿನಿಕ್
ಕಲ್ಲುಪ್ಪು ಕಲ್ಲುಪ್ಪು ಕಲ್ಲುಪ್ಪು.
ಅಲ್ಲೇ ಇಟ್ನಲ್ಲ, ಇದು ವೈಟ್ ಇದು.
ಸಾಕು.
ಈಗಿನ ಮೊಬೈಲ್ ಅಲ್ಲಿ ಉಂಟು.
ಎಂತ ಓದುದು?
ಊದಿ ಉರಿಯುವುದೇ ಇಲ್ಲ ಅದು. ಮಿಷನ್ ಪಾಸ್.
ಲಿಂಗದಲ್ಲಿಂದ
ಕಾಣುವುದೇ ಇಲ್ಲ ಒಳಗಿಂದ.
ಅಷ್ಟೇ.
ಇವರು ಲಿಂಬೆ ಹುಳಿ ಹುಡುಕ್ತಾ ಇದ್ದಾರೆ,
ಅವನು ಕೌಶಿಗೆ ಎಲ್ಲಿಯ ಮೀನು
ತೂಕ ಮುಗುಲು ತಿನ್ನಗ ಪಾಪ ಪನ್ಪೆರ್ ತೂಕ.
ಕೂಗ್ತಾ ಇದ್ದಾರೆ ಇವರು, ಕೂಗ್ತಾ ಇದ್ದಾರೆ.
ಅದೇ ಕೌಶಿಗೆ ಎಲ್ಲಿಯ ಮೀನು ಮಾತ್ರ ಒಂದು ಎಲ್ಲಿಯ ಮೀನು ಪತ್ತದ ಪಾಪ ಪೂರ್ತಿ
ನಾವು ಹೆಬ್ಬವು ನೋಡಿ ಮೇಲೆ ಹತ್ತಿ ಬಂದದ್ದು.
ಹೆಬ್ಬ ಅತ್ತು ಐನ ಪೀರಿಯಡ್ ಬರ್ತದೆ ಈತೆ ಒಂದು ರೋಸ್ಟ್ ಆಗ್ತದವು.
ಎಪ್ಪೋ ವಾಣಿಗೆ ಸುರುಕೆ ಬಂತಾನ ಬೇಲಡತ್ತು ಜನ ಇದು.
ಅವ ಮರತ್ತೊಳಗೆ ಹೋತುಂಡು.
ತೆಗಿಲ.
ಜೀವ ಉಂಟು ಅದಕ್ಕೆಲ್ಲ.
ಇರ್ಲಿ ಬಿಡಿ, ತಿಂದಾಗ ಈಗ ಹೊಟ್ಟೆಯಲ್ಲಿ ಜೀವ ಆಗ್ತದೆ ಅದು ಪುನಃ.
ಜೀವ ಇದ್ರೆ ಮತ್ತೆ ಬೇಯಿ. ನೀವು ಕೋಳಿ ಎಷ್ಟು ಕೊಲ್ತೀರಕ್ಕ ತಿಂಗಳಿಗೆ?
ಆಯ್ತು ದುರಂತ ಘಟನೆ.
ಮೆಲ್ಲ ಮೆಲ್ಲ ಮರೆಯ.
ಅವ ಆಂಜೋಗ್ಲೇನೆ ಬುಡ್ನ ಅಂಚೆ ಅಲ್ಲ ಅಮ್ಮ ನೆನಪೇನೆ
ಅಣ್ಣ, ಇದು ಅದಲ್ಲಿ ಮಾಡಿ ಅಣ್ಣ, ಮಣ್ಣು ಮರೆತರೆ.
ಹಾ,
ಹಾ, ಅದು ಫುಲ್ ಆಗ್ತದೆ, ಬೇಡ, ಬಾರಿ ಫುಲ್ ಆಗ್ತದೆ.
ಹಾಕಿಲ್ಲ ಅಮ್ಮ.
ಹಾಕ್ಬೇಕಷ್ಟೇ, ವಾಷಿಂಗ್ ಮಾಡ್ಬೇಕಷ್ಟೇ, ಇಲ್ಲಾಂದ್ರೆ ಸ್ಮೆಲ್ ಬರ್ಬೋದು.
ಅದು ಮತ್ತೆ ಹಾಕ್ತೇನೆ.
ನೋಡಿದ್ರಕ್ಕ? ಏನು ಅನ್ನೋದಿಲ್ಲ.
ನಾನು ನೋಡಿದೆ ಸ್ವಲ್ಪ ಕೊದಲ್ಲಿ.
ಚಂಡಿಗನಕನು ಪಕ್ಕ ಹೋಗ್ತಾನೆ.
ಸೌತರ್ತೇನೆ ನಾನು.
ಯತೀಶಣ್ಣ ಈಗ ಒಂದು
ಬುಡಿ, ನಾನು ಹೊಸಬರಲ್ಲ.
ಕೊಳಲು ವದನ. ಇಲ್ಲಿ ಒಂದು ರೆಸಿಪಿ ಈಗ ಆಗ್ತಾ ಉಂಟು.
ಇದು ಒಳ್ಳೆ ಆಗಿದೆ, ಆದರೆ ಇದೊಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ
ಹ್ಮ್
ಎಂತದು?
ಲೋ ಫ್ಲೇಮಲ್ಲಿ ಸ್ವಲ್ಪ ಬೆಂದಿತ್ತು. ಇದು ಯಾಕೆ ಇಷ್ಟು ಎಣ್ಣೆ ಹಾಗೆ ಪೂಜಕ ದಪ್ಪ ಆದದ?
ಎಣ್ಣೆ ತಿಂದು
ಉಪ್ಪು ಕಡಕ್ಕಾಗಿದೆ, ಉಪ್ಪು ಕಡಕ್ಕಾಗಿದೆ,
ಖಾರ ಉಂಟಾ?
ಕಡಕ್ನಾಥ್.
ಉಪ್ಪು ಕಡಕ್ಕಾಗಿದೆ.
ಸರಿ ಹೌದಾ?
ಒಂದು ಸ್ವಲ್ಪ ಹಾಕೋಣ,
ಉಪ್ಪು ಸರಿಯಾಗಿದೆ.
ಹಾಕಿದ್ರೆ ಹಾಕಿ, ನಿಮ್ಮ ಉಪ್ಪು ಸರಿ ಉಂಟು.
ಸ್ವಲ್ಪ ಜಾಸ್ತಿ ಆದಾಗೆ ಉಂಟು ಉಪ್ಪಲ್ಲ. ಹಾಂ, ಕಡಕ್ ಉಂಟು ಮಾತ್ರ.
ಕೊಡಕ್ಕೊಂಡು ಸಾಕು ಅಲ್ಲ? ಯಾರನ್ನಕ್ಕ?
ಒಳ್ಳೆ ಆಯ್ತು ಮಾರ್ರೆ. ಒಂದು ತಂದೂರ್ ದಾರತ್ತ ಇಜ್ಜ?
ಹಾ.
ತಂದೂರ್ ದಾರತ್ತ
ಅದಕ್ಕಿಂತ ನೀರು ಕೊಡುದು ನಿಮಗೆ.
ಓ ನೀರು ಮಾಡೋದು ನೆಕ್ ಹೊರ ಒಂಜಿ ಬರಡು ಅಂತ
ಎಂತ?
ಮರತ್ತು ನಾನು
ಯಾವ್ದು ವಿಷಯ?
ಹಾಂ ಆರು ಹಿರಿಯಾಕುಲುಂದು
ಅಲ್ಲಿ ಪ್ಲೇಸ್ ಸಿಕ್ಕುದಿಲ್ಲ ಅಪ್ಪನಿಗೆ.
ಅಪ್ಪ ಕೊಡ್ತಾರೆ, ಅವರು ಸಪ್ರೇಟ್ ಊಟ ಮಾಡೋದು.
ಡೆಂಜಿ ಪತ್ತಿತ್ಲಾಂಡು ತಿಂದಿತ್ಲಾಂಡು.
ಮತ್ತೆ ಒಂದೇ ಒಂಥರ ಕರ ಉಂಟು. ನಾನು ಎತ್ತ ಅಡುಗುದ.
ಈಗ ಮಾಮೂಲು ಬೋಂಡ ಈಗಲ ಬರನೇ ಒಂಜಿ ಎರಡು ಆದ್ರೆ.
ಹೇಗೆ ಇದೆ ಟೇಸ್ಟ್? ಟೇಸ್ಟ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಅಂದರೆ ನಾವು ಯಾವ ಥರ ಏಡಿ ಹಿಡಿದ್ವಿ, ಅದನ್ನು ಯಾವ ಥರ ಕ್ಲೀನ್ ಮಾಡಿದ್ವಿ, ಇದು ಇವತ್ತಿನ ವಿಡಿಯೋ ಆಗಿತ್ತು.
ಮುಟ್ಟಿಟ್ಟಲ್ಲಯ್ಯ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.